ಶ್ರೀ ಗುರುಭ್ಯೋ ನಮಃ. ನಿಮ್ಮೆಲ್ರಿಗೂ ಶ್ರೀ ಕಾಲಚಕ್ರ ಆಸ್ಟ್ರೋವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನಿವತ್ತು ಒಂದು ಉತ್ತಮವಾದಂಥ ಅದ್ಭುತವಾದಂಥ ವಿಚಾರದ ಬಗ್ಗೆ ನಿಮಗೆ ಒಂದಷ್ಟು ವಿಷಯಗಳನ್ನ ವಿನಿಮಯ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಆ ವಿಚಾರ ಏನಂತ ಹೇಳಿದ್ರೆ, ಸಮಸ್ಯೆಗಳು ಸಮಸ್ಯೆಗಳು ಯಾಕೆ ಬರುತ್ತೆ, ಹೇಗ್ ಬರುತ್ತೆ, ಅದನ್ನ ಬಗೆಹರಿಸ್ಕೊಳ್ಳೋದಾದ್ರೂ ಹೇಗೆ, ಈ ಒಂದು ವಿಚಾರ ಅಂತ ಹೇಳಿದ್ರೆ, ಕೆಲವರಿಗೆ ವೃತ್ತಿಯಲ್ಲಿ ಸಮಸ್ಯೆ ಇರುತ್ತೆ ಅಥವಾ ಉದ್ಯೋಗದಲ್ಲಿ ಸಮಸ್ಯೆ ಇರುತ್ತೆ. ಆ ಸಮಸ್ಯೆಗಳು ಅಂತ ಹೇಳಿದಾಗ ಸಾಮಾನ್ಯವಾಗಿ ನಾವು ಸಮಸ್ಯೆಯ ಮೂಲವನ್ನ ಹುಡುಕದೆ ಸಮಸ್ಯೆಯ ಲಕ್ಷಣಗಳನ್ನ ಹುಡುಕ್ತೇವೆ. ಸಮಸ್ಯೆಯ ಮೂಲಕ್ಕೆ ಹೋಗಿ ಅದಕ್ಕೆ ಟ್ರೀಟ್ಮೆಂಟ್ ಅನ್ನೋದು ಕೊಟ್ರೆ ಅದು ಯಾವುದೇ ಕಾರಣಕ್ಕೂ ಲೈಫ್ ಟೈಮ್ ಅಲ್ಲಿ ಮತ್ತೆ ರಿಪೀಟ್ ಆಗಲ್ಲ. ಆದ್ರೆ ಇವತ್ತಿನ ಸಮಾಜ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಸಮಸ್ಯೆಯ ಲಕ್ಷಣಗಳಿಗೆ ಪ್ರತಿಕ್ರಿಯಿಸ್ತಾ ಇದೆ ಅಥವಾ ಸಮಸ್ಯೆಯ ಲಕ್ಷಣಗಳಿಗೆ ಪರಿಹಾರವನ್ನ ಹುಡುಕಕ್ಕೆ ಹೋಗ್ತಾ ಇದೆ. ಇದರಿಂದ ಏನಾಗುತ್ತೆ, ಸಮಸ್ಯೆಯ ಮೂಲವನ್ನ ಮೂಲದಿಂದ ಕಿತ್ತಾಕಕ್ಕಾಗಲ್ಲ. ಹಾಗಾಗಿ ಸಮಸ್ಯೆಯ ಲಕ್ಷಣಕ್ಕಷ್ಟೇ ನಾವು ಟ್ರೀಟ್ಮೆಂಟ್ ಕೊಡುವಂಥದ್ದಾಗ್ಲಿ ಪರಿಹಾರ ಹುಡುಕುವಂಥದ್ದಾಗ್ಲಿ ಮಾಡ್ತೇವೆ. ಅದು ಜಸ್ಟ್ ಉಪಶಮನ ಆಗುತ್ತೆ ಅಷ್ಟೇ, ಆ ಟೈಮ್ಗಷ್ಟೇ ಗುಣ ಆಗುತ್ತೆ, ಬಿಟ್ರೆ ಸಮಸ್ಯೆ ಪೂರ್ಣ ಪ್ರಮಾಣದಲ್ಲಿ ಬಗೆಹರಿಯಲ್ಲ. ಹಾಗೇನೆ ಅದು ಹೇಗೆ ಅಂತ ಹೇಳಿದ್ರೆ, ಒಬ್ಬ ಫಿಟ್ಸ್ ರೋಗಿ ಇರ್ತಾನೆ. ಆ ಫಿಟ್ಸ್ ರೋಗಕ್ಕೆ ಔಷಧಿ ಕೊಡಲ್ಲ, ಫಿಟ್ಸ್ ರೋಗದ ಒಂದು ಲಕ್ಷಣಗಳಿಗೆ ಔಷಧಿ ಕೊಡ್ತಾರೆ. ಫಿಟ್ಸ್ನ ಮೂಲ ಮೆದುಳಿನ ಅಸಮತೋಲನ ಇರಬಹುದು ಅಥವಾ ಅದಕ್ಕೆ ಸಂಬಂಧಪಡುವಂಥದ್ದಾಗಿರುತ್ತೆ. ಆದರೆ ಇವತ್ತಿನ ವೈದ್ಯಲೋಕ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಔಷಧಿಯಾಗಿ ಆ ವ್ಯಕ್ತಿಗೆ, ರೋಗಿಗೆ ಮತ್ತು ಬರೋ ಹಂಗೆ, ನಿದ್ದೆ ಮಾಡೋ ಹಂಗೆ, ಬ್ರೈನ್ ತುಂಬಾ ಕೂಲ್ ಆಗೋ ಹಂಗೆ, ಅಂದ್ರೆ ಹ್ಮ್ ಅದ್ ಯಾವ್ದು ಕೆಲಸ ಮಾಡದೆ ಆರಾಮಾಗಿ ಇರೋ ಹಂಗೆ ಮಾಡುವಂತ ಟ್ರೀಟ್ಮೆಂಟ್ ಆಗಿ ಕೊಡ್ತಾರೆ. ಸಮಸ್ಯೆಯ ಮೂಲಕ್ಕೆ ಹೋಗಿ ಅವರು ಔಷಧಿಯನ್ನ ಕೊಡೋದಾದ್ರೆ ಅವ್ರಿಗೆ ಲೈಫ್ ಟೈಮ್ ಅಲ್ಲಿ ಫಿಟ್ಸ್ ಅನ್ನೋದೇ ಬರೋದಿಲ್ಲ, ಮೂರ್ಛೆ ರೋಗ ಅನ್ನೋದೇ ಬರೋದಿಲ್ಲ. ಆದ್ರೆ ಇವತ್ತು ಆ ಮೂರ್ಛೆ ರೋಗದ ಲಕ್ಷಣಗಳಿಗೆ ಕೈ ಕಾಲು ಒದರುವಂತದ್ದಾಗ್ಲಿ, ಮೈಂಡ್ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಆ ಡಿಸ್ಟರ್ಬೆನ್ಸ್ ನ ಸಮಾಧಾನ ಮಾಡೋ ಉದ್ದೇಶಕ್ಕೋಸ್ಕರ ಒಂದಷ್ಟೆಲ್ಲ ಟ್ರೀಟ್ಮೆಂಟ್ ನ ಕೊಡ್ತಾರೆ. ಇದೇ ತರ ಸಮಸ್ಯೆಗಳು ಎಷ್ಟೊಂದಿದೆ ನಮ್ಮ ದೇಶದಲ್ಲಿ.
ಹಣ ಹಣಕಾಸಿನ ಸಮಸ್ಯೆ ಇರಬಹುದು, ಉದ್ಯೋಗದ ಸಮಸ್ಯೆ ಇರಬಹುದು, ಸಾರಿಗೆ ಸಮಸ್ಯೆ ಇರಬಹುದು. ನೋಡಿ, ಆಸ್ಪ ಆರೋಗ್ಯದ ಸಮಸ್ಯೆ ಕೂಡ ಯಥೇಚ್ಛವಾಗಿದೆ. ನಮ್ಮ ದೇಶದಲ್ಲಿ ಆಸ್ಪತ್ರೆಗಳ ಸಂಖ್ಯೆ ಯಥೇಚ್ಛವಾಗಿದೆ, ಆದ್ರೆ ರೋಗಿಗಳಂತೂ ಕಡಿಮೆ ಆಗ್ಲೇ ಇಲ್ಲ. ಮತ್ತೆ ನಮ್ಮ ದೇಶದಲ್ಲಿ ದೇವಸ್ಥಾನಗಳು, ಮಸೀದಿಗಳು, ಚರ್ಚ್ಗಳು, ಹೀಗೆ ಎಲ್ಲವೂ ತಮ್ಮ ತಮ್ಮ ಒಂದು ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಡುವಂತ ಮಠ ಮನ್ ಮಠ ಮಾನ್ಯಗಳು, ಮಂದಿರಗಳು, ಚರ್ಚ್ಗಳು ಇದ್ರೂ ಕೂಡ ಸಮಸ್ಯೆಗಳಂತೂ ಬಗೆಹರಿದಿಲ್ಲ. ಎಲ್ಲಾ ಜನರು ಪೀಸ್ ಆಫ್ ಮೈಂಡ್ ಇಂದ ಬದುಕಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ದೇವರನ್ನ ಮೊರೆ ಹೋಗ್ತಾರೆ. ಆದ್ರೆ ಯಾವುದೇ ದೇವರ ಮೊರೆ ಹೋದ್ರೂ ಕೂಡ ಅವರ ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಅದಷ್ಟೇ ಅಲ್ಲದೆ ಇವತ್ತಿನ ಜನಗಳು ವೃತ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೋಬೇಕು ಅಥವಾ ಉದ್ಯೋಗದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೋಬೇಕು ಅಂತ ಹೇಳಿ ಇವತ್ತಿನ ಯುವ ಜನತೆ ತುಂಬಾ ಕನ್ಫ್ಯೂಸ್ ಅಲ್ಲಿದ್ದಾರೆ. ವ್ಯಾಪಾರ ಅಂತ ಹೇಳಿದ್ರೆ ಅದು ಅಹಂಕಾರ ರಹಿತ ಅಷ್ಟೇ ಮಾಡುವಂತ ವಿಚಾರ. ಅಹಂಕಾರ ರಹಿತರು ಅಂದ್ರೆ ಅವ್ನ್ಗೆ ಅಹಂಕಾರ ಇರಬಾರ್ದಪ್ಪ ವ್ಯಾಪಾರ ಮಾಡೋನ್ಗಾದ್ರೆ. ಅಹಂಕಾರ ಇಲ್ಲದೆ ಇರುವಂತವನು ಯಾವುದೇ ಕೆಲಸವನ್ನು ಬೇಕಾದ್ರೂ ಮಾಡೋದಕ್ಕೆ ಮುಂದೆ ಹೋಗ್ತಾನೆ. ಜೊತೆಗೆ ವ್ಯಾಪಾರಿ ಅನ್ಸ್ಕೋಬೇಕಂದ್ರೆ ಅವನಿಗೆ ಕೊಳ್ಳುವಂತ ಪರ್ಚೇಸಿಂಗ್ ಮೈಂಡ್ ತುಂಬಾ ಚೆನ್ನಾಗಿರುತ್ತೆ. ಉತ್ತಮವಾದಂತ ಮೆಟೀರಿಯಲ್ನ ಕಡಿಮೆ ಬೆಲೆಗೆ ತಂದು ತನ್ನ ಗ್ರಾಹಕರಿಗೆ ಆ ಒಳ್ಳೆ ಗುಣಮಟ್ಟದ ವಸ್ತುಗಳನ್ನ ಒಳ್ಳೆ ಬೆಲೆಗೆ ಮಾರಾಟ ಮಾಡ್ತಾನೆ. ಇದು ಕಲೆ, ಇದು ಅಹಂಕಾರ ರಹಿತರಿಗಷ್ಟೇ ಸಾಧ್ಯ. ಅಹಂಕಾರ ಇಟ್ಕೊಂಡು ನಾನು ವ್ಯಾಪಾರ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಅಸಾಧ್ಯ. ಇನ್ನು ವೃತ್ತಿ ಜೀವನಕ್ಕೆ ಬರೋದಾದ್ರೆ, ವೃತ್ತಿಯಲ್ಲಿ ಜನಗಳು ತಮ್ಮ ಪರಿಸರವನ್ನ ತಮ್ಗೆ ಹೆಂಗ್ ಬೇಕೋ ಹಂಗೆ ಕ್ರಿಯೇಟ್ ಮಾಡ್ಕೋತಾರೆ, ಸೃಷ್ಟಿ ಮಾಡ್ಕೋತಾರೆ. ಹೇಗಪ್ಪ ಅಂತ ಹೇಳಿದ್ರೆ, ಸುತ್ತಮುತ್ತಲಿನ ವಾತಾವರಣವನ್ನ ತಮ್ಗಿಷ್ಟ ಬಂದಂಗೆ ಅವ್ರು ಕ್ರಿಯೇಟ್ ಮಾಡ್ಕೋತಾರೆ. ತಮ್ಮ ಸಹಪಾಠಿಗಳು, ತಮ್ಮ ಜೊತೆಗೆ ಕೆಲಸ ಮಾಡುವಂತ ಕಾರ್ಮಿಕರನ್ನ ತಮ್ಮ ಗಮನಕ್ಕೆ ತಗೋತಾರೆ. ಜೊತೆಗೆ ಅವರ ಮೇಲಾಧಿಕಾರಿಗಳಿಗೂ ಕೂಡ ಅವರಿಗೆ ಕೊಡುವಂತ ಮಾನಮನ್ನಣೆಗಳು, ಗೌರವಗಳನ್ನ ಕೊಟ್ಟು ತಮ್ಮ ಪರಿಸರವನ್ನ ತಾವು ಅವ್ರಿಗಿಷ್ಟ ಬಂದಂಗೆ ಅವರು ಕ್ರಿಯೇಟ್ ಮಾಡ್ಕೋತಾರೆ. ಅದಷ್ಟೇ ಅಲ್ಲದೆ ಅವ್ರು ಮಾಡುವಂತ ಸಣ್ಣ ಪುಟ್ಟ ತಪ್ಪುಗಳೇನಾದ್ರೂ ಇತ್ತು ಅಂತ ಹೇಳಿದ್ರೆ ಅದನ್ನ ತತ್ಕ್ಷಣವನ್ನೇ ಗುರುತಿಸಿ ಅದನ್ನ ತಿದ್ದುಕೋತಾರೆ. ಹೀಗಾದಾಗ ಅವ್ರ ಗಮನ ಏನಿದ್ರು ಅವರ ವೃತ್ತಿ ಜೀವನದಲ್ಲಿ ತಾವು ಮುಂದುವರಿಬೇಕು ಅನ್ನೋದಷ್ಟೇ ಆಗಿರುತ್ತೆ, ಬೇರೆ ಇನ್ನೇನು ಇರಲ್ಲ. ಹಾಗಾಗಿ ಅವರು ಅಭಿವೃದ್ಧಿ ಹೊಂದುತ್ತಾರೆ. ವ್ಯಾಪಾರದಲ್ಲೂ ಅಷ್ಟೇ, ವ್ಯಾಪಾರದಲ್ಲಿ ತಮ್ಮ ಗ್ರಾಹಕರಿಗೆ ಏನೆಲ್ಲ ಕೊಡಬೇಕೋ ಅದನ್ನ ನ್ಯಾಯಯುತವಾಗಿ ಕೊಟ್ಟು ಅವರ ಮನಸ್ಸನ್ನ ಗೆಲ್ತಾರೆ, ಗ್ರಾಹಕರನ್ನ ತಮ್ಮ ಬಳಿ ಹಿಡಿದಿಟ್ಕೋತಾರೆ. ಈ ತರ ಸಮಸ್ಯೆಗಳನ್ನ ಜಾತಕದಲ್ಲಿ ಅಚ್ಚುಕಟ್ಟಾಗಿ ಗುರುತಿಸಬಹುದು. ಈ ಸಮಸ್ಯೆಗಳು ಯಾರು ವ್ಯಾಪಾರದಲ್ಲಿ ಮುಂದುವರಿಬಹುದು ಅಥವಾ ಯಾರು ವ್ಯಾಪಾರ ಬಿಟ್ಟು ವೃತ್ತಿಯಲ್ಲೇ ಇರಬೇಕಾಗುತ್ತೆ ಅನ್ನೋದನ್ನ ಜಾತಕದಲ್ಲಿ ಆರಾಮವಾಗಿ ಗುರುತಿಸಬಹುದು. ಜಾತಕ ಅನ್ನೋದು ಅದೊಂದು ಮಾನದಂಡ. ನಾವು ಹೇಗೆ ಏನ್ ಕೆಲಸ ಮಾಡಬೇಕು ಅನ್ನೋದನ್ನ ಗುರುತಿಸ್ಕೊಂಡು ನಾವು ಮುಂದುವರೆದ್ರೆ ನಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅದು ಬಿಟ್ಟು ವ್ಯಾಪಾರ ಮಾಡೋನು ಹೋಗಿ ವೃತ್ತಿ ಮಾಡ್ತಾ ಇರ್ತಾನೆ, ವೃತ್ತಿ ಮಾಡುವಂತನು ವ್ಯಾಪಾರಕ್ಕೆ ಬಂದ್ರೆ ಒಬ್ರಿಗೊಬ್ರು ಏನ್ ಮಾಡ್ಬೇಕು ಅಂತ ತೋಚದೆ ಅವ್ರ ಮೈಂಡ್ ಒಂಥರ ಕನ್ಫ್ಯೂಸ್ ಆಗಿ ಯಾವ ಕೆಲಸವನ್ನು ಸಾರಾಸಗಟಾಗಿ ಅಚ್ಚುಕಟ್ಟಾಗಿ ಮಾಡುವುದಕ್ಕಾಗದೆ ಅವರು ಫೇಲ್ಯೂರ್ ಅನ್ನ ಅನುಭವಿಸ್ತಾ ಇರ್ತಾರೆ, ಸಾಲದ ಸುಳಿಯಲ್ಲಿ ಸಿಕ್ಕಾಕೋತಾರೆ, ಅಥವಾ ವ್ಯಾಪಾರವನ್ನ ಮುಂದುವರಿಸೋಕೆ ಸಾಧ್ಯವಾಗದೆ ವ್ಯಾಪಾರದಲ್ಲಿ ನಷ್ಟ ಆಗಿ ಅದನ್ನ ಮುಂದುವರಿಸೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇರ್ತಾರೆ. ಇನ್ನು ವೃತ್ತಿ ಜೀವನದಲ್ಲಿ ಅವರು ಅಷ್ಟೇ, ವೃತ್ತಿ ಜೀವನದಲ್ಲಿ ವೃತ್ತಿಯನ್ನು ಮಾಡಕ್ಕಾಗದೆ ಅಲ್ಲಿ ಸುತ್ತಮುತ್ತ ಇರೋ ಜನಗಳನ್ನ, ಅವ್ರ ಮೇಲಾಧಿಕಾರಿಗಳನ್ನ ಗಮನಕ್ಕೆ ತಗೊಳ್ದೆ, ತಮ್ಮ ತಪ್ಪುಗಳನ್ನ ಸರಿಯಾಗಿ ತಿದ್ದಿಕೊಳ್ಳದೆ ಅವ್ರೇನ್ ಮಾಡ್ತಾರೆ, ವೃತ್ತಿಯಲ್ಲೂ ಫೇಲ್ಯೂರ್ ಅನ್ನ ಕಾಣ್ತಾರೆ. ಹಾಗಾಗಿ ಯಾರು ವೃತ್ತಿ ಮಾಡಬೇಕು, ಯಾರು ವ್ಯಾಪಾರ ವ್ಯವಹಾರಗಳನ್ನ ಮಾಡಬೇಕು ಅನ್ನೋದನ್ನ ಜಾತಕದಲ್ಲಿ ನಾವು ತಿಳ್ಕೊಳ್ಬಹುದು. ಈ ತರಹದ ಸಮಸ್ಯೆಗಳೇನಾದರೂ ನಿಮ್ಗೆ ಇದ್ದರೆ ದಯವಿಟ್ಟು ನನ್ನನ್ನು ಸಂಪರ್ಕಿಸಿ. ಅದಕ್ಕೆ ಸಂಬಂಧಪಡುವಂತಹ ಒಂದಷ್ಟು ವಿಚಾರಗಳನ್ನ ನಾನು ನಿಮಗೆ ಪರಿಹಾರದ ರೂಪದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜಾತಕವನ್ನ ವಿಶ್ಲೇಷಣೆ ಮಾಡುವುದರ ಮುಖಾಂತರ ನೀವು ವೃತ್ತಿಯನ್ನು ಮಾಡಬೇಕಾ ಅಥವಾ ಉದ್ಯೋಗದಲ್ಲಿ ಮುಂದುವರಿಬೇಕಾ, ಈ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಕೊಡ್ತೇನೆ. ಈ ವಿಷಯ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಾಮೆಂಟ್ ಮಾಡುವುದನ್ನ ದಯವಿಟ್ಟು ಮರಿಬೇಡಿ. ನಮಸ್ಕಾರ.